నమ్ కొడుతాయి స్వీట్ సిక్స్టీ మయస్సు హస్సు హుచ్చుకోడి కుచ్చుకోడి మనస్సు హార వయస్సు మాతు మాతి నగో మరుగే கவன கண்ட கன்னடிகளில் கண்டெனொன்னு ನಿನ್ನ ತುಂಡ ಹೂನಾಗೆ ಅಂತಾನೆ ನಂದು ತುಂಡ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ಈ ತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ಸುರಿ ತಿಕ್ಕಿದಾಗೆ ಹಾಡುಗಳು ಸುಟ್ರೆ ಹಾಡುಗಳು ಸುರಿ ಮಳೆ ಬೇಕು ಅಂದರೆ ಎಲ್ಲೂ ಹುಡುತೀನಿ ನಾನು ಎಲ್ಲೂ ಹುಡುಕ್ ಎಲ್ಲೋ ಹುಡುಕಿ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದ ಛಾಯಾ ಸುನಿತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀನಿ ಎಂಥ ರಸಗಳಿಗೆ ಅಲ್ವಾ